ನಾವಿರುವಂಥ ಮನೆ ಬಗ್ಗೆ ನಿಮಗೆಲ್ಲ ಗೊತ್ತೈತ್ರಿ. ನಾವಿರುವಂಥ ಮನೆ ಸಿಂಗಲ್ ರೂಮಿಂದ. ತಮನ್ನ ಫುಲ್ ಗಾಬರಿ ಗಾಬರಿ. ಎಷ್ಟೋ ರೂಮ್ ಸಾಕು ನಮಗೆ, ಎಷ್ಟೋ ರೂಮ್ ಬರೀ
ಹ್ಞೂ ಈಗ ಐತಲ್ಲ ಒಳಗೆ, ಅದಕ್ಕಿಂತ ಸಣ್ಣ ಆದ್ರೆ ನಡಿತೈತಿ.
ಇದು ಅವಳಿ ಜವಳಿ ಗಾಡಿ ಏನಾರ ಸ್ಟಾಪ್ ಆಗಿರ್ಬೇಕು ಸುಮ್ಮನಲ್ಲಿ.
ಇದ ಫಸ್ಟ್ ರೀ, ಮತ್ತೆ ಇಲ್ಲಿಂತ್ರ ಚಾಲೂ ಆಗ್ತೈತ್ರಿ.
Hi hello, welcome back to Tamanna Nadaf YouTube channel. ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ, let's go. ನೋಡ್ರಿ ನೆಲ್ಲಿಕಾಯಿ ಯಾವ ಪರಿ ಅದಾವ. ತಳಗ ನಮ್ಮ ಅಣ್ಣಾರೇ ಒಂದು ನೆಲ್ಲಿಕಾಯಿ ಗಿಡ ಹಚ್ಚಾರ್ರಿ. ಆ ನೆಲ್ಲಿಕಾಯಿ ಗಿಡದಾಗ ನೆಲ್ಲಿಕಾಯಿ ಒಂದು ಎರಡಲ್ರಿ, ಒಂದು ಗೊಂಚಲ್ದಾಗ ಒಂದು ನೂರು ಅಕ್ಕಾವು ಎರಡು ನೂರು ಅಕ್ಕಾವು ಗೊತ್ತಿಲ್ಲ. ನೆಲ್ಲಿಕಾಯಿ ಮಾತ್ರ ಸಿಕ್ಕಾಪಟ್ಟೆ ಅಕ್ಕಾವ್ರಿಪ್ಪ. ನಮ್ಮ ತಮ್ಮನ್ನ ಬರಬೇಕಾದ್ರೆ ಇವನು ತೊಗೊಂಬಂದ ನೋಡ್ರಿ. ನಾವಿರುವಂಥ ಮನೆ ಬಗ್ಗೆ ನಿಮಗೆಲ್ಲ ಗೊತ್ತೈತ್ರಿ. ನಾವಿರುವಂಥ ಮನೆ ಸಿಂಗಲ್ ರೂಮಿಂದ. ಬಟ್ ಈಗ ನಾವೇನು ವಿಚಾರ ಮಾಡಕತ್ತೀವ್ರಿಪ್ಪ ಅಂತ ಹೇಳಿದ್ರೆ, ಹೆಂಗೋ ಇಲ್ಲಿ ಜಾಗ ಖಾಲಿ ಐತ್ರಿ, ಇಲ್ಲೊಂದು ನಮಗೆ ರೂಮ್ ಕಟ್ಟಿಸ್ಕೊಡ್ರಿ ಅಂಥೇಳಿ ಅವ್ರ ಜೋಡಿ ಮಾತಾಡ್ಬೇಕಂತೇಳಿ ನಾವು ವಿಚಾರ ಮಾಡೇನಿ. ಬಟ್ ನೋಡೋಣ್ರಿ, ನಾವು ವಿಚಾರ ಮಾಡೋದಕ್ಕೆ ಅವ್ರು ಹ್ಞೂ ಅನ್ಬೇಕಲ್ರಿ, ಆದರೂ ಒಂದು ಮಾತು ಕೇಳ್ಬೇಕಂತೇಳಿ ನಾವು ಅಂದ್ಕೊಂಡೇವಿ. ಏನಿಲ್ಲ ರೀ, ಒಂದು ರೂಮ್ ಐತಿ, ಇಷ್ಟ ಒಂದು ರೂಮ್ ನಮಗಿಲ್ಲ ಆತ್ರಿಪ್ಪ ಅಂತ ಹೇಳಿದ್ರೆ ನಮಗೆ ಎಕ್ದಮ್ ಕರೆಕ್ಟ್ ಆಕೈತ್ರಿ. ಅದ ಕೇಳ್ಬೇಕಂಥೇಳಿ ಅಂದ್ಕೊಂಡೇವಿ. ನೋಡ್ಬೇಕ್ರಿ ಏನಂತಾರೋ ಏನೋ ಗೊತ್ತಿಲ್ಲ. ಏನೈತ್ರಿಪ್ಪ ಅಂತೇಳಿದ್ರೆ, ನಾವಂತೂ ಈಗ ಮನೆಗೆ ಹೆಂಗೋ ಬಾಡಿಗೆ ಕೊಡ್ತೇವೆ ರೀ, ಅವ್ರು ಏನರ ಒಂದು ರೂಮ್ ಕಟ್ಟಿಸಿ ಕೊಟ್ರಿಪ್ಪ ಅಂತೇಳಿದ್ರೆ ಅದು ಇನ್ನೊಂದು ಸ್ವಲ್ಪ ನಾವು ಹೆಚ್ಚಿಗೆ ಬಾಡಿಗೆ ಕೊಟ್ಟು ಇಲ್ಲೇ ಇರ್ಬೇಕಂತೇಳಿ ವಿಚಾರ ಮಾಡೀವಿ ನಾವು. ಅವರು ಹ್ಞೂ ಅನ್ಬೇಕಲ್ಲ.
ಅವ್ರಿಗೂ ಈಗ ಸಡನ್ಲಿ ಕಟ್ಟಿಸ್ಕೊಡ್ರಿ ಅಂತ ಹೇಳಿದ್ರೂ ಪ್ರಾಬ್ಲಮ್ ಮತ್ತು ಅವ್ರಿಗೂ.
ಏನು ಪ್ರಾಬ್ಲಮ್ ಬಾ ಅಂತ ಹೇಳಿದ್ರೆ, ಅವ್ರದೀಗ ಜಸ್ಟ್ ಈಗ ಮದುವೆ ಐತಿ ಸನ ಅಂದೆ, ಇನ್ನೊಂದು ಎರಡು ತಿಂಗಳದಾಗೈತು ದೇಡ್ ತಿಂಗಳದಾಗೈತು ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ನೋಡೋಣ, ಕೇಳೋಣ ಒಂದು ಮಾತು. ಅವರು ಏನರ ಹ್ಞೂ ಅಂದ್ರಿಪ್ಪ ಅಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಮದುವೆ ಆದ್ಮ್ಯಾಗೈತಲ್ಲ, ಹ್ಞೂ
ನಾವ ಕಟ್ಟಿಸ್ಕೊಂಬಿಡೋಣಂತ, ನಾವ ಕಟ್ಟಿಸ್ಕೊಂಬಿಡೋಣಂತ.
ಹಂಗೆ ಮಾಡೋಣ.
ಹ್ಞೂ ಅದೇ ಅಂದೆ, ನಿಮ್ಮ ತಂಗಿ ಮನೆ ಅದೇ ಬೇರೆಯವ್ರದೆಲ್ಲ ಏನಲ್ಲ ಇಲ್ವಾ, ನಮ್ಗೆ ಅಷ್ಟು ಅಡ್ಜಸ್ಟ್ ಆಗೋಲ್ತು, ನಾವು ಕಟ್ಕೊಂತ ತಗೊಂತ ಕಟ್ಟಿಸ್ಕೊಂಬಿಡೋಣಂತ.
ನಮ್ಮ ತಂಗಿ ಮನೆ ಆದ್ರೆ ಮಾತು ಬೇರೆ, ಎಲ್ಲಿ ಬರೀ ನಮ್ಮ ತಂಗಿ ಅಷ್ಟೇ ಬಂದಂಗೆ ಲೆಕ್ಕಕ್ಕೆ ನಮ್ಮ ತಂಗಿ ಗಂಡರು ಬರ್ತಾರೆ.
ನಾ ಹಂಗ ಮಷ್ಕರಿ ಮಾಡಿದ್ ಬಿಡ್ರಿ.
ಇಲ್ಲ ಕರೆಕ್ಟ್, ನಾನು ಮಸ್ಕರಿ ಮಾಡತ್ತೇನೆ. ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ಅವ್ರು ಕಷ್ಟಪಟ್ಟು ಮನೆ ಕಟ್ಸಿರ್ತಾರೆ ರೀ.
ಹ್ಞೂ
ಕೇಳೋಣ ಒಂದು ಮಾತು, ಕೇಳೋಣ ಅವ್ರು ಏನಂತ ನೋಡೋಣ. ಕಟ್ಟಿಸ್ಕೊಡ್ತೇನೆ ಅಂತ ಹೇಳಿದ್ರೆ ಚಲೋನ ಆಕೈತೆ, ಹೌದಿಲ್ಲ?
ಇಲ್ಲ ಅಂದ್ರೆ ಏನು ಇದು ಮಾಡಬೇಡ್ರಿ, ಅದಕ್ಕೊಂದು ಏನಾದ್ರು ವಿಚಾರ ಮಾಡಣ್ರಿ ನಾವು.
ಅದ ವಿಚಾರ ಮಾಡೋದಂತೆ.
ಹ್ಞೂ
ಯಾಕಂತ ಹೇಳಿದ್ರೆ ಅಷ್ಟೋ ರೂಮ್ನಾಗಂತೂ ಆಗಂಗಿಲ್ಲ. ಈಗ ನಾವೇನು ಮಕ್ಕೊಂತೇವಲ್ರಿ, ನನ್ನ ಕಾಲು ಹೋಗಿ ಸಾನ್ಯಾನ ತಲೆಗೆ ಕಾಲಿಗೆ ಬಡ್ತಿರ್ತಾವು.
ಹ್ಞೂ ಹ್ಞೂ
<laughs> ಸೊ ಹಿಂಗೈತ್ರಿ ಪ್ರಾಬ್ಲಮ್ ನಮ್ದು. ನಮಗೇನ್ರಿಪ್ಪ ಅಂದ್ರೆ ಬರೀ ಎರಡು ರೂಮಿನ ಮನೆ ಆತಂತ ಹೇಳಿದ್ರೆ ನಮಗೆ ಕರೆಕ್ಟ್ ಆಕೈತ್ರಿ. ಅದಕ್ಕೆ ಇದು ಏನು ದೊಡ್ಡ ನಮಗೆ ಅರಮನೆ ಬೇಕನ್ನಂಗಿಲ್ಲ, ಒಂದು ದೊಡ್ಡ ಮನೆ ಬೇಕನ್ನಂಗಿಲ್ಲ. ಬರೀ ಎರಡು ರೂಮ್ ಆತಂತ ಹೇಳಿದ್ರೆ ನಮಗೆ ಸಾಕ್ರಿ, ನಾವು ಅದ್ರಾಗ ಖುಷಿ ಖುಷಿ ಆಗಿರ್ತೇವೆ. ಈಗೇನ ಕೆಲಸ ಎಲ್ಲ ಕಂಪ್ಲೀಟ್ ಆತೆ?
ಕೆಲಸ ಆತ್ರಿ.
ಬಾಂಡೆ ಎಲ್ಲ ವಾಷಿಂಗ್ ಮಾಡಿದ್ರಲ್ಲ,
ಹಾಂ,
ನೀನು ಬಾಂಡೆ ವಾಷಿಂಗ್ ಮಾಡಿದ್ದಿ ಕರೆ, ಕೆಲಸ ನೀಟಾಗಿ ಮಾಡ್ತಿ. ಆದ್ರೆ ನೀ ಮನೆಗೆ ಬಂದಾಗ್ಲಿಂತ ನಾನು ಅಬ್ಸರ್ವ್ ಮಾಡತ್ತೀನಲ್ಲ, ನೀ ಬಾಂಡೆ ತಿಕ್ಕಿದ ಮ್ಯಾಗ ಬಾಂಡೆ ಬುಟ್ಟಿ ಒಟ್ಟ ಒಳಗಡೆ ಹಂಗಿಲ್ಲ.
ಹೌದು, ಇಡ್ತೀನಲ್ರಿ ಊರಿಗೆ ಹೋಗೋ ಮುಂದೆ.
ಅವಾಗಷ್ಟೇ ಅಂದ್ರೆ ಇಲ್ಲಿ ತಿಕ್ಕಿದ ಮ್ಯಾಗ ನೀ ಒಳಗಿಟ್ಟಿಲ್ಲ ಒಮ್ಮೆ, ಹಂಗ್ಯಾಕೆ?
ಹ್ಞೂ. ಇಲ್ಲ ಇಲ್ಲ ಇಲ್ಲ, ತಿಕ್ ತಿಕ್ಕಿದ ಮೇಲೆ ಇಲ್ಲೇ ಇಟ್ಬಿಡೋದು ರೂಢಿ ಆಗ್ಬಿಟ್ಟತ್ತದ.
ಹ್ಞೂ
ಇಲ್ಲೇ ಇಡ್ತೀನ. ನಮ್ಗೇನ ತಾಟು ವಾಟಿಗೆ ಹೋಗ್ಬೇಕಂತ ಹೇಳಿದ್ರೆ ಮತ್ತೆ ಈ ಬುಟ್ಟೆಗಿಂತ ತೊಗೊಂಡು ಹೋಗ್ತೀವಿ, ಊಟ ಮಾಡ್ತೀವಿ, ಚಾ ಕುಡಿತೀವಿ, ಮತ್ತೆ ಅಲ್ಲಿ ತಿಕ್ಕಾಕ ಇಟ್ಬಿಡ್ತೀವಿ. ಅಲ್ಲಿ ಬಾಂಡೆ ಜಮಾ ಆದ್ವಂದ್ರೆ ಇವು ಒಳಗೆ ಹೋಕ್ಕವು, ಮತ್ತು ಆ ಬಾಂಡೆ ಈ ಬುಟ್ಟೆ ಬರ್ತಾವೆ.
ಹ್ಞೂ
ಹಂಗಾರೆ
ನೋಡ್ರಿ, ಮನೆಗೆ ಬಂದೇ ಬಂದೇವು ನಾವು, ಬಂದಾಗ್ಲಿಂತ ನಾವು ಬಾಂಡೆ ಬುಟ್ಟಿ ತಿಕ್ಕಿದ್ದು ನಾವು ಒಟ್ಟ ಒಳಗೆ ಇಟ್ಟೇ ಇಲ್ಲ. ಇಲ್ಲೇ ವಾಶ್ ಮಾಡೋದು, ಇಲ್ಲೇ ಇಟ್ಬಿಡೋದು.
ಎಲ್ಲಿ ಎಲ್ಲಾರ ಹೊರಗೆ ಹೋಗೋ ಮುಂದೆ, ಆಮೇಲೆ ಊರಿಗೆ ಅದು ಹೋಗೋ ಮುಂದೆ ಎಲ್ಲ ವಸ್ತು ನಾವು ಒಳಗಿಟ್ಟು ಹೊಕ್ಕೀವ್ರಿ. ಅಂದ್ರೆ ಕುರ್ಚಿ ಗಿರ್ಚಿ ಎಲ್ಲ.
ಹ್ಞೂ
ಈಗ ನಾವು ಇಲ್ಲೇ ಇದ್ವಿ ಅಂತ ಹೇಳಿದ್ರೆ ಬಾಂಡೆ ಕುರ್ಚಿ ಎಲ್ಲಾನು ಇಲ್ಲೇ ಬಿಟ್ಬಿಡ್ ಎಲ್ಲಾನು ಇಲ್ಲೇ ಬಿಟ್ಬಿಡ್ತೀವ್ರಿ ನಾವು, ಒಂದು ಒಳಗಿಡಂಗಿಲ್ಲ.
ಹೌದು.
ಯಾಕಂದ್ರ ಇಡ್ಬೇಕಂತ ಹೇಳಿ ಜಾಸ್ತಿ ನಮ್ಮ ಮನ್ಯಾಗ ಅಲ್ಲಿ ಜಾಗನ ಇಲ್ಲ.
ಹ್ಞೂ ಇವೇನ ಉಳ್ಳಾಗಡ್ಡಿ ಬುಟ್ಟ ತುಂಬೇಕನ?
ತುಂಬೇಕ್ರಿ ಅವನ್ನ,
ಯಾವಾಗ
ತುಂಬಿಡ್ಬೇಕ
ಬಾ ಪಟ್ ಪಟ್ ತುಂಬಿಡೋಣ.
ಈಗ.
ಹಾಂ, ಉಳ್ಳಾಗಡ್ಡಿ ಭಾಳ ತುಟ್ಟಿ ಅದಾವು, ತುಂಬಿಡ.
ಏ ಸಸ್ತಾಗ್ಯಾವ ಈಗ.
ಹಂಗೆ ನಮಗೆ ಸಿಕ್ಕಿದ್ದೀವು ಪುಕ್ಷಟ್ಟಿ, ನಿಮ್ಮತ್ತೆ ಸಸ್ತಾಗ್ಯಾವು.
ಪುಕ್ಷಟ್ಟಿ ಸಿಕ್ಕಿದ್ವು ಚಲೋ.
ಇವೇನದಾವಲ್ರಿ ಉಳ್ಳಾಗಡ್ಡಿ, ಎ ಪಿ ಎಮ್ ಸಿ ಒಳಗೆ ಚೀಲಗಟ್ಲೆ ಹಂಗೆ ಸುರು ಹೋಗಿದ್ರಿ, ಅಲ್ಲಿ ಚೀಲ ಚೀಲನ ಸುರು ಹೋಗಿದ್ರೆ ನಾವೇನು ಮಾಡಿದ್ರಿಪ್ಪ ಅಂದ್ರೆ ಅಂದ್ರೆ ಚೀಲಗಟ್ಲೆ ಅಂತ ಹೇಳಿದ್ರೆ ಅವೇನು ಚಲೋ ಇದ್ದಿದ್ದಿಲ್ಲ ರೀ, ಅದ್ರಾಗ ಸ್ವಲ್ಪ ಕೊಳ್ತಿದ್ವು, ಸ್ವಲ್ಪ ವೇಸ್ಟ್ ಆಗಿದ್ದು ಇದ್ವು. ಅದ್ರಾಗ ನಾವೇನು ಮಾಡಿದ್ರಿಪ್ಪ ಅಂತ ಹೇಳಿದ್ರೆ ಚೀಲ ಜಕ್ಕೊಂಬಂದೆ ಅದ್ರಾಗ ಚಲೋ ಚಲೋ ಆರ್ಸ್ಕೊಂಬಂದೇವು ನಾವು.
ಎಷ್ಟು ಚಲೋ ಚಲೋ ಆರಿಸ್ಕೊಂಡು ಕೆಟ್ಟದ್ದು ಅಲ್ಲೇ ಹೋಗೋದು ಬಂದ್ವಿ ನಾವು.
ಹ್ಞೂ ಮತ್ತೆ ಹ್ಞೂ
ಮತ್ತು ಈಗ ಇವನ್ನ ಯೂಸ್ ಮಾಡಾಕತ್ತೀವಿ ನಾವು. ಎಷ್ಟು ದಿನ ಆತು ನೋಡ್ರಿ ತೊಗೊಂಬಂದು, ಮಿನಿಮಮ್ ಒಂದು ಹದಿನೈದು ಕೆ ಜಿ ಅಷ್ಟು ಆರಿಸ್ಕೊಂಬಂದಿದ್ದೀವಿ ನಾವು, ಸಿಕ್ಕಾವ್ ತಡಿ ಅಂತೇಳಿ.
ಹೌದು ಮತ್ತೆ. ಹ್ಞೂ ತಮ್ಮನ್ನ ನೋಡಿ ಹೆಂಗಂತ ಕ್ಲೈಮೇಟ್, ಇನ್ನೂ ಏಳು ಗಂಟೆ ಆಗಿಲ್ಲ, ಆಗಲೇ ಎಲ್ಲ ಕಡೆ ಕತ್ಲಾತ್ ನೋಡಿ.
ಹ್ಮ್
ಇನ್ನೂ ಏಳು ಗಂಟೆ ಆಗಿಲ್ಲ?
ಹ್ಞೂ ಹ್ಞೂ ಇನ್ನೂ ಏಳು ಗಂಟೆ ಆಗಿಲ್ಲ,
ಎಷ್ಟು ಆಯ್ತು ನೋಡಿ ಟೈಮ್?
ಪೌಣೆ ಏಳು.
ಹೌದಾ?
ಹ್ಞೂ ಪೌಣೆ ಏಳಕ್ಕೆ ಫುಲ್ ಕತ್ಲ.
ಹೌದಾ?
ಆ ಕಡೆ ಅಂತೂ ನೋಡಂಗಿಲ್ಲ ಹೋಗ, ಆ ಕಡೆ ಹೊಲ ಅದಾವಲ್ಲ, ಫುಲ್ ಅಂದ್ರೆ ಫುಲ್ ಕತ್ಲ ನೋಡು ಆ ಕಡೆ.
ಹಾಂ,
ಗಾಡಿ ಏನಾರ ಸ್ಟಾಪ್ ಆಗಿರ್ಬೇಕು ಸುಮ್ಮನಲ್ಲಿ ಅಲ್ಲಿ.
ಎಲ್ರಿ ಐತಲ್ಲ ಕಾಣಕತ್ತೇವಲ್ಲ ಅವು ಆ ಕಡೆ ಅವು.
ಹೌದಾ, ಗಾಡಿ ಅದೇನಿಲ್ಲ ಬಿಡ ಅಲ್ಲಿ, ಯಾಕಂದ್ರೆ ಅಲ್ಲಿ ಏನೋ ಬರೋದೈತಿ.
ಹ್ಞೂ
ಯಾ ಹೌದ್ ಪಪ್ಪ, ಅದು ಬೆಳಕು ಗಾಡಿ ಅದ.
ಹ್ಞೂ ಹೌದಿಲ್ಲ, ಅಲ್ಲಿ ಯಾನು ಟ್ರೈನ್ ಸ್ಟಾಪ್ ಆಗಿಲ್ಲ ಏನಿಲ್ಲ, ಬಟ್ ಕತ್ತ ನೋಡಿ ಯಾವ ಪರಿ ಐತಿ ಅಲ್ಲಿ.
ಹ್ಮ್.
ಹೌದ್ರಿ,
ಆತು ಕೆಲಸ ನಿಂದೆ.
ಈಗ ಟ್ರೈನ್ ಬರತೈತಿ.
ಆತ್ರಿಪ್ಪ.
ಇವತ್ತು ನಾವು ಇದು ಮಾಡ್ಬೇಕಾಗತ್ತೆ, ಸೆಂಟಿಮೀಟರ್ ವಿಡಿಯೋ ಅದು ಮಾಡಲಿಲ್ಲ. ಹ್ಞೂ
ಅದಕ್ಕೆ ನಾ ಮಾಡ್ಬೇಕಂತ ನಾಳೆದೆಲ್ಲ ಕೆಲಸ ಇವತ್ತ ಮುಗ್ಸಾಕತ್ತೀನಿ ತಡ್ರಿ.
ಚಲೋ ಮಾಡಿದ್ರೆ ತಮ್ಮನ್ನ ನೋಡೋ, ಬಿಸಿ ಆಗಿರ್ಬೇಕು ನೀರು, ಹೋಗ ಫಟ್ ಫಟ್ ಜಳಕ ಮಾಡೆ.
ಹ್ಮ್.
ಸಾನಿಯಾ
ಟಿವಿ ಕೆಳಗ್ ಹೋಗ್ಯಾಳ.
ತಮ್ಮನ್ನ ಹೋಗಿ ನಾವು ಸೂಟ್ರ್ ತೊಂಬರ್ಬೇಕು.
ಹ್ಞೂ ರೀ.
ಆ್ಯಕ್ಚುಲಿ ನಾವು ಇವತ್ತು ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ವಿ, ಬಟ್ ಇವತ್ತು ಆಗಲಿಲ್ಲ, ನಾಳೆ ಆಗಂಗಿಲ್ಲ.
ಹ್ಞೂ, ನಾಳೆ ಮಾಡ್ಬೇಕು ನಾವು.
ಮತ್ತು ಸೋಮವಾರ ಸೋಮವಾರ ತಮ್ಮನ್ನಂದ ಸಾಲಿಂದ ಸಾಲಿ ಇರ್ತೈತಿ, ಅವತ್ತು ಆಗಂಗಿಲ್ಲ.
ಹ್ಞೂ
ಮತ್ತು ಯಾವಾಗ ಹೋಗೋದು ನಾವು?
ನೋಡೋಣ.
ಮತ್ ನೋಡಿದ್ರೆ ನಮ್ದು ಒಂದ್ ಗಂಟೆಗೆ ಪರೀಕ್ಷೆ ಇರ್ತೈತಿ, ಅವಾಗ ಆಗಂಗಿಲ್ಲ.
ಹಾಂ ತಮನ್ನ, ನೀ ಹುಬ್ಬಳ್ಳಿ ಬಗ್ಗೆ ವಿಚಾರ ಮಾಡಕ್ಕೆ ಹೋಗಬೇಡ. ನೀ ಶಾಲೆ ಹೋಗೋದು ಬರೋದು ಮಾಡು, ನಿಂದು ಹೋಮ್ವರ್ಕ್ ಇದ್ರೆ ಹೋಮ್ವರ್ಕ್ ಮಾಡಿ.
ಇಲ್ಲ ಪಪ್ಪ, ಹಂಗಲ್ಲ, ಮತ್ ನೀವು ಬಂದ್ಗಿಂದಿರಿ ಅಂತಂದ.
ಹಾಂ ಹಾಂ ಎಲ್ಲಿ ನಿನ್ನ ಕರ್ಯಾಕ?
ಅಲ್ಲ, ನೀವು ಬರ್ರಿ ನಡಿತತಿ.
ಹಾಂ ಹಾಂ
ಮತ್ ನೀವು ನನ್ ಕರ್ಯಾಗ ಬಂತಂದ್ ಬಂದಿದ್ರಂದ್ರ ಮೊನ್ನೆ.
ಬಾ ನೋಡು ಸುಮ್ಮನ ಎಷ್ಟು ಪ್ರೀತಿ ತಮನ್ನ. ವಾ ವಾ ತಮನ್ನ ನಾಟಕ.
ಇಲ್ಲ ಪಪ್ಪ, ಕರೆಗೂ ಇಲ್ಲ, ನಾನು ಮಷ್ಕಿರಿ ಮಾಡತ್ತಿಲ್ಲ, ಕರೆಗೂ ಸೀರಿಯಸ್ಲಿ ಅಲ್ಲತ್ತಿ ನಾನು.
ಹ್ಞೂ ತಮನ್ನ, ನೀನು ಚಂದ ಸ್ವಲ್ಪ ಅಭ್ಯಾಸ ಗಿಭ್ಯಾಸ ಮಾಡು ಏನೇ.
ಹ್ಞೂ ಒಂದಿನಾನು ಶಾಲೆ ಬಿಡಂಗಿಲ್ಲ.
ಹ್ಞೂ
ನಿನ್ನೆ ಸುಟಿ ಇತ್ತಿತ್ತಂತ, ಇವತ್ತೇನ ಸುಟಿ ಇದ್ದಿತ್ತ, ಕರ್ನಾಟಕ ರಾಜ್ಯೋತ್ಸವ ಆಯ್ತಂತ.
ಹೌದಾ? ಹ್ಞೂ ಇವತ್ತು ಸೂಟಿ ಇತ್ತು.
ಇಲ್ಲಂದ್ರೆ ಇವತ್ತೂ ಹೋಗಿದ್ ನಾನು ಸ್ಕೂಲಿಗೆ, ಮತ್ತಿಲ್ಲಂದ್ರೆ ಸಂಡೇ ದಿನಾನು ಹೋಗಿದ್ದೆ.
ಏ ಬೇಡ ಬೇಡ, ಮತ್ತೆ ಹಂಗೆ ಮಾಡಿಬಿಡಿ. ಏ ಬೇಡ ಬೇಡ.
ಟೀಚರ್ ಇಲ್ಲ ಅಂತ ಹೇಳಿದ್ರೆ ನಾನ ಕುಂತು ಬಂದ್ಬಿಡ್ತಿದ್ದೆ ಮನೆಗೆ.
ಗೌಡ ತಮನ್ನ ಏನು ತಮನ್ನ ಫುಲ್ ಶಾನ್ಯಾಗಳಿಲ್ಲ.
ತಮ್ಮನ್ನ ಫ್ರೆಶ್ ಅಪ್ ಆದ್ಲರಿ ಈಗಾಗಲೇ. ಆಕೆ ತಲೆ ಸ್ನಾನ ಮಾಡಿಸಿದೆ ರೀ. ಬೆಳಗ್ಗೆಲಿಂತ್ರ ಮಾಡಿಸ್ಬೇಕು ಮಾಡಿಸ್ಬೇಕು ಅನ್ನತ್ತಿದ್ದೆ ನಾನು, ಕೆಲಸದೊಳಗೆ ಭಾಳ ಬ್ಯುಸಿ ಆಗ್ಬಿಟ್ಟೆ, ಮಾಡ್ಸೋದಾಗಲಿಲ್ಲ. ಹಂಗಾಗಿ ಅವು ನೀರು ಕಾದದಿದ್ವಲ್ಲ ರೀ, ಹಾಗಾಗಿ ಮಾಡಿಸ್ಬಿಡ್ತೀನಿ ಬಾ ತಮ್ಮನ, ನಿನಗೂ ಸ್ವಲ್ಪ ನೈಟ್ ರಿಲ್ಯಾಕ್ಸ್ ಸಿಕ್ಕಂಗೆ ಆಕತಿ ಅಂಥೇಳಿ ಆಕೆಗೆ ಮಾಡಿಸಿದೆ. ಹೆಂಗೆ ಥಂಡತ ಆತ್ತ?
ಇಲ್ಲ.
ಇಲ್ಲ ಇಲ್ಲದಿಲ್ಲ, ಥಂಡ ಇಲ್ಲ ಇವತ್ತು, ಕಡಿಮೆ ಐತೆ. ಮತ್ತು ನೋಡಿರಿ, ಈಗಾಗಲೇ ಮತ್ತೆ ದೇವ್ರಿಗೆ ಬಾಗ್ಲಿಗೆಲ್ಲ ಊದಿನ ಕಡ್ಡಿ ಹಚ್ಚಿ ನಮಸ್ಕಾರ ಮಾಡಿದ್ಲ ರೀ. ಅದು ಒಂದು ಏನ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಮನ್ಯಾಗ ಎಲ್ಲರಿಗೂ ಒಂದು ರೂಢಿ ರೀ. ಸ್ನಾನ ಆದ ತಕ್ಷಣ ನಾನು ಚಿರಾಕ್ ಹಚ್ಚಿರ್ತೇನೆ ರೀ, ಕಡೆಗೆ ಅವ್ರು ಊದಿನ ಕಡ್ಡಿನಾದ್ರೂ ಹಚ್ತಾರೆ ರೀ ಅವರು. ಸ್ನಾನ ಆದ ನಮ್ಮ ತಮ್ಮನ ಆಗಲಿ ಸಾನಿಯಾ ಆಗಲಿ ಊದಿನ ಕಡ್ಡಿ ಹಚ್ಚಿ ದೇವ್ರಿಗೆಲ್ಲ ನಮಸ್ಕಾರ ಮಾಡೋದು ಒಂದು ಪದ್ಧತಿ ರೀ. ಹೌದಿಲ್ಲ?
ಹ್ಞೂ
ತಳಗ ಹೋಗೋಣ ಈಗ.
ಹ್ಞೂ
ಹ್ಞೂ ಅಡುಗೆ ಅಂತ್ರಿ ಈಗ ಐತ್ರಿಪ್ಪ, ಮಧ್ಯಾಹ್ನ ಮಾಡಿದ್ದು ದಾಲ್ ತಡ್ಕ ಐತ್ರಿ, ಇನ್ನು ಜೀರಾ ರೈಸ್ ಐತ್ರಿ, ಏನು ಚಿಂತೆ ಇಲ್ಲ ರೀ.
ಅದನ್ನ ರಾತ್ರಿಗೆ ಊಟ ಮಾಡಿಬಿಡೋದು.
ಹ್ಞೂ ಏನು ಚಿಂತೆ ಇಲ್ಲ. ರೊಟ್ಟಿ ಮಾಡ್ಬೇಕಂತ ಹೇಳಿದ್ರೆ ಹಿಟ್ಟೊಂದು ಖಾಲಿ ಆಗೈತಿ, ಹಿಟ್ಟೊಂದು ಯಾವಾಗ ಹಾಕಿಸ್ಕೊಂಬರ್ಬೇಕು ಆಕತಿ ಏನೋ ಗೊತ್ತಿಲ್ಲ ರೀ. ನೋಡೋಣ ನಾಳೆ ಆದ್ರೆ ಆಗ್ತತ ಅಂತ ಹೇಳಿ ನಾಳೆ ಆತಂದ್ರೆ ಹೋಗಿ ಹಾಕಿಸ್ಕೊಂಬರ್ತೀವಿ ರೀ ಹಿಟ್ಟು. ಆಮೇಲೆ ಈ ಹೆಣ್ಮಕ್ಳಿಗೆ ಒಂದು ದೊಡ್ಡ ಗೋಳುರಿಪ್ಪ, ಬೆಳಗ್ಗೆ ಒಂಥರ ಜೋಡಿಸ್ಬೇಕು, ರಾತ್ರಿ ಒಂಥರ ಜೋಡಿಸ್ಬೇಕು ಊಟ ಮಾಡೋಕೆ. ಬೆಳಗ್ಗೆ ಉಂಡಿದ್ದು ಮತ್ತು ರಾತ್ರಿ ಊಟ ಮಾಡೋಕೆ ಆಗಂಗಿಲ್ಲ ರೀ, ರಾತ್ರಿ ಊಟ ಮಾಡಿದ್ದು ಮತ್ತು ಬೆಳಗ್ಗೆ ಊಟ ಮಾಡೋಕೆ ಆಗಂಗಿಲ್ಲ ರೀ. ಹಂಗೆ ಇದೊಂದು ದೊಡ್ಡ ಟೆನ್ಷನ್ ರೀ ಅಡ್ಗೆದೊಂದು, ಹೌದಿಲ್ಲ?
ಹ್ಞೂ.
ನಮ್ಮ ನಜ್ಮಾರು ನೋಡಿರಿ ಇಷ್ಟೊತ್ತು ಅನ್ನೋದ್ರಾಗ ಅಂದ್ರೆ ಅಂದ್ರೆ ಸಂಜೆ ಮುಂದೆ ಬಂದ ಕಸ ಹೊಡ್ದು ಲೈಟ್ ಹಚ್ಚಿ ತಳಗೆ ಹೋಗ್ಬಿಡ್ತಾರೆ ರೀ. ಅವ್ರ ಮನೆಯವ್ರು ಬಂದಮೇಲೆ ಆಕಿನೂ ಮ್ಯಾಲೆ ಬರ್ತಾಳೆ ರೀ. ಯಾರು ನಾವು ಮ್ಯಾಲೆ ಇರಂಗೆ ಇಲ್ಲ ರೀ, ಯಾಕಂದ್ರೆ ಎಲ್ಲರೂ ತಳಗೆ ಕೂತ್ಕೊಂಡಿರ್ತಾರೆ ರೀ. ಇಲ್ಲ ಅಲ್ಲಿ ನಜ್ಮಾ ಇದ್ದಿರ್ಬೇಕು, ಇಲ್ಲ ನಾವು ಇದ್ದಿರ್ಬೇಕು. ನಮ್ಮ ನಜ್ಮಾ ಇಲ್ಲ ಅಂಥೇಳಿ ನಾವು ಈಗ ಹೋಗ್ಬಿಡೋದು. ನಮ್ಮ ನಜ್ಮಾ ಇತ್ತು ನಾವು ಆಕೆ ಸ್ವಲ್ಪ ಮಾತಾಡ್ಕೊಂಡು ನಿಂದಿರ್ತಿದ್ವಿ.
ಹ್ಞೂ ನಮ್ಮ ಅಶರ ಮನ್ಯಾಗ ಇಲ್ಲ ನಮ್ಮ ಅಣ್ಣಾರ ಮನ್ಯಾಗ ಹೋಗಿ ಮಸ್ತ್ ಟೈಮ್ ಪಾಸ್ ಮಾಡ್ಬೇಕು.
ಹ್ಞೂ ಹ್ಞೂ
ಸೀದಾ ಮ್ಯಾಗ ಬಂದು ಊಟ ಮಾಡಿ ಸ್ಲೀಪಿಂಗ್ ಮಾಡಿಬಿಡೋದು.
ಮಕ್ಕೊಂಬಿಡೋದು. ಹ್ಞೂ ಹೋಗೋಣ ನಡ್ರಿ.
ತಗೋಣ ಈಗ. ಸಾನಿಯಾ ಅಂತೂ ಮ್ಯಾಗ ಹೆಚ್ಚಿಗೆ ಇರಂಗನೇ ಇಲ್ಲ ಆಕಿ, ಹೆಚ್ಚಿಗೆ ತಳಗ.
ನಮಗೆ ಆದ್ರೆ ಏನು ಮಾಡಕ್ಕೆ, ನಮಗೂ ಇರಕ್ಕೆ ಮನಸ್ಸಿಲ್ಲ, ಆದ್ರೆ ಇರಬೇಕಲ್ಲ ಕೆಲಸ ಮಾಡ್ಕೊತ.
ಹೌದು.
ನಾವು ಅಲ್ಲೇ ಕುತ್ಕೊಂಡಿ ಅಂದ್ರೆ ಕೆಲಸ ಎಲ್ಲ ಹಂಗೆ ನಿಂದಿರ್ತಾವೆ.
ಟ್ರೈನ್ ಗಾಡಿ ನಿಂತಂಗೆ ಹಗರ್ ಕೇಳಿರ ಕತ್ಲ ಒಂದು ಐತಿ ಇಲ್ಲಿ. ಇಲ್ಲೊಂದು ಬಲ್ಬ್ ಹಾಕಂಗ ಮಾಡಿಲ್ಲ ನೋಡು ಚಾಚಿಯರ್, ಇಲ್ಲೊಂದು.
ನಾ ಫಸ್ಟ್ ಮನೆಗೆ ಬಂದಾಗೈತಲ್ಲ, ಮ್ಯಾಗ ಬರ್ಬೇಕಂತಂದ್ರೆ ಬೇಜಾರಾಕೈತೆ, ಕಾಲು ನುಸ್ತಿದ್ವು.
ಹ್ಞೂ ಹ್ಞೂ
ಬಟ್ ಈಗ ಹಂಗಲ್ಲ.
ಇದು ಡಿಸೈನ್ ನೋಡ್ರಿ ಎಷ್ಟು ಸೂಪರ್ ಐತ್ರಿಪ್ಪ. ಇದು ಫಸ್ಟ್ ಹಾಕ್ಯಾರ ನೋಡ್ರಿ ಈ ಬ್ಲೌಸಿಗೆ ಡಿಸೈನ್ ಇದು, ಮತ್ತೆ ಯಾರಿಗೆ ಹಾಕಿಲ್ರಿ, ಇದ ಫಸ್ಟ್ ರೀ. ಮತ್ತೆ ಇಲ್ಲಿಂತ್ರ ಚಾಲೂ ಆಗ್ತತ್ರಿ. ಆದ್ರೆ ಭಾರಿ ಸೂಪರ್ ಐತ್ರಿ ಡಿಸೈನ್, ನೋಡಿದ್ರಂಗ ಮಸ್ತ್ ಕಾಣಿಸ್ತತ್ ನೋಡ್ರಿ. ಕಲರ್ ಕಾಂಬಿನೇಷನ್ ಸೂಪರ್ ಐತ್ರಿ. ಅಂದ್ರೆ ಈ ಸ್ಯಾರಿಗೆ ಇದು ಸೆರಗೈತೆ, ಈ ಪೂರಾ ಸ್ಯಾರಿ ಈ ಕಲರ್ ಐತ್ರಿ. ಇದು ಬ್ಲೌಸ್ ಅಷ್ಟ ಈ ಕಡೆ ಈ ಕಲರ್ ಬಂದೈತಿ. ಸ್ಯಾರಿ ಯಾವ ಕಲರ್ ಬಂದಿರ್ತೈತಲ್ಲ ಆ ಡಿ ಇದನ್ನ ಏನ್ರಿ ಕಲರ್ ಇದನ್ನ ಹಾಕ್ತಾರೆ ಡಿಸೈನ್ ನೋಡ್ರಿ. ಇದು ತೋಳ್ ನೋಡ್ರಿ ಇಲ್ಲಿ, ಹೌದಾ, ಮಸ್ತ್ ಆಗೈತೆ ನೋಡ್ರಿ, ಅದು ಸೂಪರ್ ಆಗೈತೆ ರೀ. ಯಾರಾದ್ರೂ ಹಾಕ್ಸೋರಿದ್ರ ಹಾಕಿಸ್ಬೋದು ರೀ ಈ ಥರ, ಮಸ್ತ್ ಆಗೈತೆ ರೀ.
ಏನಿದೆ ಮನೆ ತುಂಬ ಹೋಗಿ?
ತಮ್ಮನ ಉದಿನ ಕಡ್ಡಿ ಹೆಚ್ಚಿದ್ಲಲ್ರಿ, ಅದು ಕದ ಮುಚ್ಕೊಂಡು ಹೋಗ್ಬಿಟ್ಟಿವಿ ನಾವು.
ಹಾಂ
ಅದು ಹೋಗಕ್ಕೆ ಎಲ್ಲಿ ಚಾನ್ಸ್ ಇಲ್ಲ, ಎಲ್ಲ ಇಲ್ಲ ಸುತ್ತಾರ್ಕೊಂಡತ್ತ ಅದು.
ಹೌದಾ, ನಮ್ಮ ಮನೆಗೆ ಐತೆ ಬರೀ ಒಂದೇ ಕಿಟಕಿ, ಇದೇ ಕಿಟಕಿ ರೀ. ಇದೇ ಕಿಟಕಿ ನಾವು ಓಪನ್ ಮಾಡಂಗಿಲ್ಲ ಬಿಡಂಗಿಲ್ಲ. ಓಪನ್ ಮಾಡಿದರೆ ಎಲ್ಲ ಹೊಗಿಲಿತ್ತ ಹೊರಗೆ ಹೋಗ್ಯತ್ತೆ. ತಮ್ಮಣ್ಣ ನಿನಗರ ಗೊತ್ತಾಕೈತಿಲ್ಲ ಕಿಟಕಿ ಓಪನ್ ಮಾಡ್ಬೇಕಾ ಬಿಡ್ಬೇಕಂತ ಹೇಳಿ.
ನಾನಾ ಬ್ಯಾಡ ಅಂದೇನ್ರಿ ಆ ಹುಳು ಕಾಟಕ್ಕ.
ಆಕಿ ನೋಡಿ ಗಾಬರಿ ಬಿಟ್ಟಾಳ. ತಮನ್ನ ಫುಲ್ ಗಾಬರಿ ಗಾಬರಿ.
ಹಂಗೆ ಮಾಡಿ ಕಣ್ಣು ಪಿಳಿಸೊಂದಿಟ್ಟೆ.
ಓ ತಮನ್ನ, ಹೊರಗಂತೂ ಮಸ್ತ್ ಗಾಳಿ ಐತಿ ಸುಮ್ಮನೆ.
ಹ್ಞೂ
ತುಂಬ ಡಬರಿ ಗಿಬರಿ ಎಲ್ಲ ಇಲ್ಲಿ ಹೊರಗೆ.
ಇಲ್ಲ ಹೊರಗೆ
ಹಾಂ,
ಥಂಡಿ ಬರತ್ತೆ ಬಿಡ್ರಪ್ಪ.
ಏನು ಥಂಡಿ, ಊಟ ಮಟ ಮಟ ಏನಾಗಂಗಿಲ್ಲ, ಬಾ ನೀನು. ಬೆಳಕೈತಿ, ಎಲ್ಲ ಐತಿ ಬಿಡಪ್ಪ, ಬೆಳಕಿಲ್ಲ ಅನ್ನಂಗಿಲ್ಲ, ಏನಿಲ್ಲ ಅನ್ನಂಗಿಲ್ಲ, ಎಲ್ಲ ಐತಿ. ಪಟ್ ಪಟ್ ತುಂಬ.
ಹ್ಞೂ
ಮಧ್ಯಾಹ್ನ ಮಾಡಿದ್ದ ಬ್ಯಾಳೆ ಸಾರು ಅಂತೂ ನೀ ಮಸ್ತ್ ಮಾಡಿದ್ದೆ ಅದನ್ನೇ.
ಬ್ಯಾಳೆ ಸಾರು ಅಲ್ರಿ ಅದು, ದಾಲ್ ತಡ್ಕ.
ಹಾಂ ಹಾಂ, ದಾಲ್ ತಡ್ಕ.
ಹ್ಞೂ ಅದನ್ನೆಲ್ಲ ತೊಂಬರ್ಲೆ ಹೊರಗೆ
ಹ್ಞೂ, ಸಣ್ಣ ಬಂದು ಸಣ್ಣ ಏನು ಸೆಂಟೇನಾ ಅದು? ಹಾಂ, ರೋಸ್ ವಾಟ್ರೆ ಹೊಡಿ ಮತ್ತು ರೋಸ್ ಮ್ಯಾಗೆ.
ರೋಸ್ ವಾಟರ್ ಅದ.
ಇದು ಪ್ಲಾಸ್ಟಿಕ್ ರೀ. ತಳಗಿನ ಮನೆ ಆಗೈತಲ್ರಿ, ಅಲ್ಲಿ ಕುಂಡ್ಲೆ ಅದು ಭಾಳಿದ್ದು, ಗಿಡ ಭಾಳಿದ್ದು. ರೊಟ್ಟಿ ಇಲ್ಲ,
ಹಿಟ್ಟು.
ರೊಟ್ಟಿನೂ ಇಲ್ಲ, ರೊಟ್ಟಿ ಬುಟ್ಟಿನೂ ಇಲ್ಲ, ಹಿಟ್ಟ ಇಲ್ಲೇನ?
ಹ್ಞೂ
ಹೌದಾ, ಹಿಟ್ಟು ಹಾಕ್ಸ್ಕೊಂಬರ್ಬೇಕು ನಾವು. ಯಾವಾಗ ಹಾಕಿಸ್ಕೊಂಬರ್ದಾಕೈತೋ ಏನು, ನೀನು ಹೇಳಕತ್ ನಾಲ್ಕು ದಿನ ಆತ, ಕೊಡಲ್ಲಿ ಬಿಡಲ್ಲಿ ನೀನು. ಹ್ಞೂ, ಪಟ್ ಪಟ್ಟ ಸಾನಿಯಾ ತಮ್ಮನ್ನ ಬರ್ರಿ.
ನಾ ಬಲ್ಯ.
ನೀವಲ್ಲಿ ತಮ್ಮಣ್ಣ, ನೀನೇ ನೀನು ಅಲ್ಲಿ ಯಾಕೆ
ಏ ಸ್ವಲ್ಪ ಸ್ವಲ್ಪ ಉಣ್ ಬರ್ರಿ, ರಾತ್ರಿ ಹಂಗ ಮೊಕ್ಕಬಾರ್ದ, ಬರ್ರಿ.
ಬಾ ತಮ್ಮಣ್ಣ ಸಾನಿಯಾ. ಅವ್ರು ಊಟಕ್ಕೆ ಬಾ ಅಂತ ಜಗಳ ಮಾಡತ್ತಾರ ನೋಡೋರು.
ಹ್ಞೂ
ಫೋನ್ ತಾರಕ್ ಮತ್ತೆ ಲಗಾನ मुझे
ಯಾಕೆ?
ನಾನು ತಾರಕ್ ಮತ್ತೆ
ಹ್ಞೂ, ಬಾ ಬಾ ಬಾ. ತಾರಕ್ ಮತ್ತು ನಿನಗಷ್ಟ, ನನ್ನ ನನಗೂ ಬೇಕು, ನಿಮ್ಮ ಮಮ್ಮಿಗೂ ಬೇಕು, ಸಾನ್ಯಾಗೂ ಬೇಕು.
ಎಲ್ಲ ಐತ್ ನಡಿ.
ನಾವೆಲ್ಲರೂ ಊಟಕ್ಕೆ ಕುಂತೀರಿಪ್ಪ ಅಂತ ಹೇಳಿದ್ರೆ ನಮ್ಮದು ಫೇವ್ರೇಟ್ ಸೀರಿಯಲ್ ಐತಲ್ರಿ ತಾರಕ್ ಮೆಹ್ತಾ ಕಾ ಉಲ್ಟಾ ಚಶ್ಮಾ. ನಾನು ನೋಡ್ತೀನಿ, ತಮ್ಮನ ನೋಡ್ತಾಳೆ, ಸಾನ್ಯಾ ನೋಡ್ತಾಳೆ.
ನಮ್ಮ ತಳಿನ ಫ್ಯಾಮ್ಲಿ ಎಲ್ಲಾರು ನೋಡ್ತಾರ.
ಹೌದು.
ತಾರಕ್ ಮೆಹ್ತಾ ಕಾ ಉಲ್ಟಾ ಚಶ್ಮಾ.
ನಸ್ರಿನರ್ಗೂ ಬೇಕಾ ಊಟ ಮಾಡೋ ಮುಂದೆ.
ಹ್ಞೂ, ತಾರಕ್ ಮೆಹ್ತಾ ಸೀರಿಯಲ್ ಅಂತೂ ಭಾರಿ ಮಸ್ತ್ ಇರ್ತೈತೆ ರೀ, ಕಾಮಿಡಿ ಇರ್ತೈತಿ, ಫ್ಯಾಮ್ಲಿ ಕಾಮಿಡಿ ಅದು.
ನಮ್ಮ ಜೈರಾರು ನೋಡಕತ್ತಾರ ಈಗ.
ಹ್ಞೂ ತಮ್ಮನ ಫಟ್ ಫಟ್ ಹಚ್ಚೆ ಹಚ್ಚಿ ಅದೇ ತಲೆ ಸ್ಟ್ಯಾಂಡ್ ನಮ್ದು ಅದು ಮ್ಯಾಗಡೆ ಹುಗ್ಗಿ ಶಿರಾ ಶಿರಾ ನೀನು ಎಷ್ಟು ತೆಳ್ಳಗೆ ಮಾಡ್ತಿಲ್ಲ ಅಷ್ಟು ಬರ್ತೈತೆ ಅದು.
ಹ್ಞೂ ಶಿರಾರ್ ಇದು ತಳ್ಳಗೆ ಮಾಡಿದ್ದೆ ನಾನು.
ಹ್ಞೂ
ಇದು ಹೆಂಗೆ ಹೆಂಗೆ ಆರೈತೆ ನೋಡಿ ಹಂಗೆ ಗಟ್ಟಿ ಆಗ್ಬಿಡ್ತದೆ.
ಹ್ಞೂ ಇಲ್ಲ, ನೀವೇನು ಮಾಡ್ಬೇಕು, ಫಸ್ಟಿಗೆ ಅದನ್ನು ತೆಳ್ಳಗೆ ಮಾಡ್ಬೇಕು.
ತಾರಕ್ ಮೆಹ್ತಾ ಕಾ ಉಲ್ಟಾ ಚಶ್ಮಾ.
ಅಂದ್ರೆ ಬರ್ತಾ ಬರ್ತಾ ಅದು ಗಟ್ಟಿ ಆಕೈತಿ. ನೀವು ಫಸ್ಟಿಗೆ ಸ್ವಲ್ಪ ಗಟ್ಟಿ ಮಾಡ್ತೀರಲ್ಲ, ಬರ್ತಾ ಬರ್ತಾ ಅದು ಕಲ್ಲಾಗ್ಬಿಡ್ತೈತಿ.
ಏನು ಹೋಗಿ ನೀರು ಹಾಕ್ಯಂದು ಮಾಡ್ಕೊಂಬರ್ಲೇನ ತಳ್ಳಗ ನಿಮಗೆ?
ಹ್ಞೂ ಹೆಂಗೆ ಮಾಡ್ತೀನಿ ನೋಡು.
ಹಾಲು ಹಾಕಿರಿ ತಳಗಕತ್ತಾಗ. ಸರಿ, ನಾಷ್ಟ ಮಾಡಿದೆ.
ಹಾಂ ಅಮ್ಮಿ.
ಹ್ಞೂ ಇವತ್ತು ಸಂಡೇ,
ನಾಷ್ಟಾ ಮಾಡಿ ಮತ್ತು ನಾನು ನೆಲ್ಲಿಕಾಯಿ ತಿನ್ನತೇನೆ.
ನೆಲ್ಲಿಕಾಯಿ ತಿನ್ಬಾರ್ದು ಬೆಳಗ್ಗೆ ಬೆಳಗ್ಗೆ ಎದ್ದು ಕೆಮ್ಮಾಕತ್ತೆ ಅದಕ್ಕೆ. ಮತ್ತು ಮೊನ್ನೆ ಇದನ್ನು ತೊಗೊಂಡು ಹೋಗಿದ್ದಲ್ಲ ನೀನು ಅವ್ನ ಸರ್ಟಿಫಿಕೇಟ, ಅದು ಎದಕ್ಕೆ ತೊಗೊಂಡು ಹೋಗಿದ್ದೆ ಶಾಲೆಗೆ?
ಏನು? ಹಾಂ, ಅದು ಹಾಲ್ ಟಿಕೆಟ, ಅದ್ರ ಫೀ ಹಾಂ ಅದನ್ನೆಲ್ಲ ನಾವು ಇನ್ಫಾರ್ಮೇಷನ್ ಕೊಟ್ರೆ ಕಡಿಮೆ ಆಕೈತಿ.
ಹಾಂ ಹಾಂ
ಇಲ್ಲಾಂದ್ರೆ ಎಂಟುನೂರು ಮ್ಯಾಗ ಐತದ. ಈಗ ನಾವು ಅದನ್ನೆಲ್ಲ ಮಾಡ್ಸೇವಲ್ಲ, ಈಗ ನಾವು ದೀಡ್ನೂರು ರೂಪಾಯಿ ಅಷ್ಟೇ ಕೊಡ್ಬೇಕು.
ಹೌದನ್ನ? ಈಗ ದೀಡ್ನೂರು ರೂಪಾಯಿ ಕೊಡ್ಬೇಕನ್ನ?
ಹಾಂ.
ಕೊಟ್ಟು ಬಂದೆ ನೀನು ಮೊನ್ನೆ?
ಇಲ್ಲ, ಅದೇನೋ ಕನ್ಫರ್ಮ್ ಆಗಿದ್ದಿಲ್ಲ ಅಂತ, ಇನ್ನೂ ಮಾಡೋದಿತ್ತಂತೆ.
ಹ್ಞೂ ಹ್ಞೂ
ಅವ್ರು ಮಾಡ್ತೀವಿ ಅನ್ನಂತಿದ್ರು, ಅದಕ್ಕೆ ಅದ ಇವತ್ತು ನಾಳೆ.
ನಾಳೆ ತೊಗೊಂಡು ಹೋಗ್ಬೇಕನ್ನ?
ಹ್ಞೂ.
ಅವ್ನು ತೊಗೊಂಬಂದು ಸರ್ಟಿಫಿಕೇಟ್ ಎಲ್ಲ ಇಟ್ಟಿಲ್ಲ ಮತ್ತು ಕರೆಕ್ಟಾಗಿ?
ಅಯ್ಯ, ಅವ್ರ ಕೈಯಾಗ ಕೊಟ್ಟು ಬಂದೆ ನಾ.
ಅವಲ್ಲ ಒರ್ಜಿನಲ್
ಒರಿಜಿನಲ್ ಅಲ್ಲೇ ಅದ ಕೆಳಗಿನ ಮನ್ಯಾಗ.
ಅಲ್ಲೇ ಇಟ್ಟು ಬಂದೇನ ಟ್ರೆಜರಾಗ?
ಹ್ಞೂ ಹ್ಞೂ
ಹ್ಞೂ ಆಯ್ತು ಅಂಕ ನಡಿ, ಪಟ ಪಟ ತಲೆ ಬಾಚ್ಕೊ.
ಹ್ಞೂ
ಬಾಚ್ಕೊಂಡಾದ್ಮೇಲೆ ಮತ್ತು ನಾವು ಇವತ್ತು ಸೆಂಟಿಮೆಂಟ್ ವಿಡಿಯೋ ಮಾಡ್ಬೇಕು. ನಿನ್ನೆ ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿದ್ರೆ ನಿನ್ನೆ ಮಾಡೋದು ಆಗಲಿಲ್ಲ ನಮಗೆ.
ಹ್ಞೂ.
ಇವತ್ತು ಮಾಡೋಣ. ನಮ್ಮನ್ನು ರೆಡಿ ಆಗಿಲ್ರಿ ಇಲ್ಲಿ. ಪೌಡ್ರ್ ಇಟ್ಟಿ ಇಲ್ಲ ಡಬ್ಬಿ ಒಳಗೇನು ಇಲ್ಲ ನೀನು ಹಚ್ಕೊಂಡು? ಹಾಂ
ಇಲ್ಲ, ಇಟ್ಟಿಲ್ಲ ನಾನು. ನಾನು ಪೂರ ಹಚ್ಕೊಂಡೆ, ಬೆನ್ನಿಂದ ಇಲ್ಲೇ ಇಲ್ಲೇ ಎಲ್ಲ ಹಚ್ಕೊಂಡೆ, ಕಾಲಿಗೆಲ್ಲ ಹಚ್ಕೊಂಡೆ ನಾನು.
ಹ್ಞೂ ಚಲೋ ಆತು ಬಿಡು. ಇಲ್ಲಿ ನೋಡ್ರಿ, ಈಗ ನಮ್ದು ಚಪ್ಪಲ್ ಸ್ಟ್ಯಾಂಡಿನ ಕವರ್ ಮ್ಯಾಲಿದ ಹರಿದ ಬಿಟ್ಟತ್ರಿ. ಇದು ಬಿಸಿಲಿಗೆ ಮತ್ತು ಮಳೆಗೆ ಏನು ತಡೆಯಂಗಿಲ್ಲ. ಯಾಕಂದ್ರೆ ಇದು ಸ್ಮೂತಾಗಿ ಇರ್ತೈತ್ರಿ ಅರಿವಿ, ಸ ಭಾಳ ಸೂಕ್ಷ್ಮ ಇರ್ತೈತ್ರಿ ಇದು. ಇದು ಬಿಸಿಲು ಬಡಿಲಿಲ್ದಂಗೆ ಮಳೆ ನೀರು ಸಿಡಿಲಿಲ್ದಂಗೆ ಇಡ್ಬೇಕ್ರಿ. ನಾವು ನೋಡಿದ್ರೆ ಇಲ್ಲಿ ಶಿಫ್ಟ್ ಮಾಡಿದ್ವಿ. ಇದು ನೋಡ್ರಿ ಇಲ್ಲಿ ಹರ್ದ ಹೋಗ್ಬಿಟ್ಟತಿ. ಇದಕ್ಕೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇಷ್ಟಕ್ಕೆ ಹಚ್ಚಿ ಒಂದು ಕವರನ್ನು ಹೊಲಿಬೇಕ್ರಿ. ಇದಕ್ಕೆ ಕವರ್ ಹೊಲ್ದ್ವಿ ಅಂದ್ರೆ ಮತ್ತೆ ಗಟ್ಟಿ ಆಕತ್ರಿ, ಮತ್ತು ಚಲೋ ಆಗ್ತತಿ.
ಪ್ಲಾಸ್ಟಿಕ್ ಕವರ್ ಹೊಲಿಬೇಕು ಇದಕ್ಕಂದ್ರೆ ನೀರು.
ಪ್ಲಾಸ್ಟಿಕ್ ಹೌದಿಲ್ಲ, ನೀರು ಹಿಡಿಲಿಲ್ಲದಂಥದ್ದು ಹೊಲಿಬೇಕು.
ಹಾಂ.
ಆಮೇಲೆ ಏನು ನೋಡ್ಬೇಕು ರೀ, ಇವು ಛತ್ರಿ ಮುರಿದವ್ರಿ. ಛತ್ರಿ ಕವರನ್ನು ತೊಗೊಂಡು ಹೊಲಿಯೋದಾಗ್ತತನ ನೋಡ್ಬೇಕು ರೀ. ಇದನ್ನ ಅರ್ಬಿ ಎಲ್ಲ ಕಟ್ ಮಾಡ್ಕೊಂಡು ಹೊಲೆ ಆತಂದ್ರೆ ಹೊಲಿತೀನಿ ರೀ ಇದನ್ನು. ಇವತ್ತಿಲ್ಲ ರೀ, ನಾಳೆ ಅದು ಟ್ರೈ ಮಾಡ್ತೀನಿ. ಅದೇ ಇಷ್ಟು ಪೂಜೆ ಇದು ಮಾಡಿದ್ವಿ ಅಂದ್ರೆ ಅಷ್ಟಕ್ಕೆ ಬರಾಕತ್ತೈತೆ ರೀ ಅದು, ಕೈಯಾಗನ ಬರಕತ್ತೈತೆ ಅರಿವಿ ಪೂರ. ನಾಷ್ಟ ಮಾಡಿದ್ರೆ ಹ್ಞೂ ಹೋಗನ್ರಿ ಈಗ ನಾಷ್ಟ ಮಾಡಿ ಗಟ್ಟಿಯಾಗಿವಿ.
ಹ್ಞೂ ಎಲ್ಲಿ
ಮಾಲಕ್ರ ಕಡೆ ಮಾಲಕ್ರ ಕಡೆ ಹೋಗಿ ಹೇಳಿ ಬರೋಣ.
ನಾವೇನೋ ಅನ್ಕೊಂತೇವೆ ಹಂಗೆ ಮಾಡ್ಬೇಕಂತ ಹೇಳಿ, ನೋಡ್ಬೇಕು ಅವ್ರಿಗೆ ಆಕೈತನ್ನಲ್ಲ ಮಾಡ್ಸಾಕ.
ಹ್ಞೂ
ಏನು ಕೇಳತ್ತೀರಿ?
ಹಾಂ,
ಮನಿ ಬಗ್ಗೆ.
ಮನೆ ಬಗ್ಗೆ ಇಲ್ಲಿ ಪ್ಲೇಸ್ ಐತಲ್ಲ ಇಷ್ಟ,
ಜಗ ಜಗ.
ಹ್ಞೂ.
ಇಲ್ಲ ನಮಗೊಂದು ಅಲ್ಲೇ ಐತಿ ಇಲ್ಲೇ ಐತಿ, ಅದು ಇದು ಬಿಡ್ಬೇಕು ಸಿಂಟೆಕ್ಸ್ ಇಟ್ಟಲ್ಲ, ಅದೇನು ನಮಗೆ ಸಂಬಂಧ ಇಲ್ಲ.
ಇಲ್ಲೆಲ್ಲ ಇಲ್ಲ ಐತಿ.
ಇಲ್ಲಿ ಮು ಅಂದ ಹಿಂದೆ ಇದ್ದದ್ದು.
ಯಾವ್ದು ಹಂಗೆ ಇರಂಗಿಲ್ಲ. ರೂಮ್ ಕಟ್ಸ್ಬೇಕಂತಿದ್ರೆ ಒಂದು ಸಿಸ್ಟಮೆಟಿಕ್ ಕಟ್ಟಿಸ್ಬೇಕು. ಇಲ್ಲಿ ರೂಮ್ ಕಟ್ಟಿಸ್ಬೇಕಾ, ಈ ಕಡೆ ಬಾ, ಇಲ್ಲಿ ರೂಮ್ ಕಟ್ಟಿಸ್ಬೇಕು.
ಹಾಂ ಹಾಂ
ಈ ಸಿಂಟೆಕ್ಸ್ ಅದ ಐತಲ್ಲ, ಇದಕ್ಕೆ ಏನಾರ ಸ್ಟ್ಯಾಂಡ್ ಮಾಡಿಸ್ಬೇಕು ಅಂತ ಅಲ್ಲಿ ಮಾಡ್ಸಾರ ನೋಡ, ಆ ಟೈಪ್.
ಹ್ಞೂ ಓ ಅಲ್ಲಿ ಮಾಡ್ಸ್ಯಾರ ನೋಡ್ರಿ.
ಹ್ಞೂ ಆ ಟೈಪ್ ಮಾಡಿಸ್ಬೇಕು.
ಹ್ಞೂ ಇಲ್ಲ ಹಾಂ ಹಂಗೆ ಮಾಡ್ಸ್ಬೇಕದಿಲ್ಲ.
ಹ್ಞೂ ಹಂಗೆ ಮಾಡ್ಸಿದ್ರೆ ಏನಾಕೈತಿ ಹೇಳ, ಎಲ್ಲ ಕರೆಕ್ಟ್ ಆಗಕೈತಿ.
ಹ್ಞೂ ಹ್ಞೂ ಹ್ಞೂ
ನೀ ಇಲ್ಲಿ ರೂಮ್ ಕಟ್ಸನ್ ತಗೋ, ಈಗ ನಮಗೆ ಅಂಗಳ ಇರಂಗಿಲ್ಲ. ನಮಗೆ ಹೆಂಗೆ ಬೇಕಂತ ಹೇಳಿದ್ರೆ ಅಂಗಳನೂ ಬೇಕು, ಎಲ್ಲನೂ ಬೇಕು.
ನಮ್ಮ ಅಂಗಳ ಕುಂದ್ರಾಕ ಅದಕ್ಕೆ ಬೇಕು ಬಿಡು.
ಹ್ಞೂ ಅಂಗಳನೂ ಬೇಕು, ಇಲ್ಲಿ ರೂಮು ಆಗ್ಬೇಕು. ರೂಮ್ ಅನ್ನೋಕೇನ ಬರೀ ಎಷ್ಟೋ ರೂಮ್ ಸಾಕು ನಮಗೆ, ಎಷ್ಟೋ ರೂಮ್ ಬರೀ.
ಹ್ಞೂ ಈಗ ಐತಲ್ಲ ಒಳಗೆ, ಅದಕ್ಕಿಂತ ಸಣ್ಣ ಆದ್ರೆ ನಡಿತೈತಿ.
ಹ್ಞೂ ಇದ್ರ ಲೆವೆಲ್ ಎಷ್ಟು ಆತಂತ ತಗೊಂಡೇನೆ, ಈ ಕಡೆ ಎಲ್ಲ ಅಂಗಳ ಇದೆ.
ಹಾಂ
ಆರಾಮ್ ನಾವು ಉಳ್ಳಾಡಿ ಗಿಳ್ಳಾಡಿ ಊಟ ಮಾಡ್ಬೋದು,
ಇದು
ಉಳ್ಳಾಡ್ಕೊಂಡು ಊಟ ಮಾಡ್ಬೋದ,
ಕುಂದಿರ್ಬೋದು.
ಹೊಡಿತಾರೇನ ಮಮ್ಮಿ?
ಹಾಂ ಮತ್ತೆ
ಇದು ಹೊಡಿತಾರೇನ ಈಗ?
ಅದಕ್ಕೆ ಹೆಂಗೆ ಗೊತ್ತೇನ ಪ್ಲ್ಯಾನ್?
ಏನು ಹೊಡ್ಯಂಗಿಲ್ಲ ಏನಿಲ್ಲ.
ಅದಕ್ಕೆ ಈ ಕಿಟಕಿ ಈ ಕಿಟಕಿ ತೆಗಸ್ಬೇಕು.
ಹಾಂ
ನಾವು ಹೆಂಗಲ್ಲ ಅಂತೇಳಿ ಈಗ ಇದೇನಪ್ಪ ನಮ್ದ ಮನಿ, ನಾವೀಗ ಅನ್ ನಾವೀಗ ಅನ್ಕೊಳಕತ್ತೀವಲ್ಲ, ಹಂಗೆ ಮಾಡೇ ಬಿಡ್ತಂತ ನಾವು ಅನ್ಕೊಳಕತ್ತೀವಿ. ಇದನ್ನ ಕಿಟಕಿ ತೆಗಸ್ಬೇಕಾ, ಇಲ್ಲೇ ಒಂದು ಡೋರ್ ಹಾಕಿಸ್ಬಿಡ್ಬೇಕು ಇಷ್ಟ.
ಹಾಂ ಹಾಂ ಹಾಂ
ಇದು ಅಲ್ಲಿಂದ ಒಳಗೆ ಎಂಟ್ರೆನ್ಸ್ ಅದಕ್ಕೆ.
ಹ್ಞೂ ಹಂಗಂದ್ರೇನು?
ಹ್ಞೂ ಇಲ್ಲಕ್ಕಂದ್ರೆ ನಾವು ಇದನ್ನ ಹಾಲ್ ಮಾಡ್ಕೋಬೇಕಾ, ಇದನ್ನ ಕಿಚನ್ ಮಾಡ್ಕೋಬೇಕು, ಹಂಗ ಆಕೈತಿ.
ಇನ್ನು ನೋಡಲ್ಲ, ಇನ್ನೂ ನಿಮ್ಮಪ್ಪ ಒಂದು ಪ್ಲಾನ್ ನೋಡ್ರಿಪ್ಪ.
ಹೌದಾ?
ನಮ್ಮ ಮನೆಯವ್ರು ಇಲ್ಲಿದ್ದ ಪ್ಲ್ಯಾನ್ ಮಾಡಾಕತ್ತಾರ್ರಿ. ಆದ್ರೆ ಏನ್ರಿ, ನಾವು ಕೇಳಂಗೆ ಒಂದು ಮಾತು ಕೇಳ್ಬೇಕ್ರ, ಅವ್ರಿಗೆ ಅನುಕೂಲ ಆತಂದ್ರೆ ಮಾಡಿಸ್ಕೊಡ್ಲಿ ರೀ, ಇಲ್ಲ ಅಂದ್ರೂ ನಡಿತೈತಿ, ಹೌದಿಲ್ರಿ? ಈಗ ನಾವು ಅನ್ಕೊಂಡಂಗೆ ಆಗ್ಬೇಕಲ್ರಿ, ಅವ್ರ ಅನುಕೂಲ ತಕ್ಕಂಗೆ ನಾವು ಹೋಗ್ಬೇಕು. ಅವ್ರೇನು ಇದನ್ನ ಬಾಡಿಗೆ ಕೊಡಕ್ಕೆ ಅದನ್ನ ಏನೋ ಮಾಡ್ಕೊಂಡಿದ್ದಿಲ್ರಿ ನಮ್ಮ ಚಾಚಾರಿ ಹೇಳ್ಬೇಕಂತ ಹೇಳಿದ್ರೆ. ಏ ಸ್ಟೋರ್ ರೂಮ್ ಅಂತ ಹೇಳಿ ಮಾಡ್ಕೊಂಡಿದ್ರು, ಏನಾದ್ರು ವೇಸ್ಟೇಜ್ ಏನೋ ಸಾಮಾನು ಇಡಕ್ಕೆ ಬರ್ತೈತೆ ಅಂತಂದು ಹೇಳಿ ಸಿಂಗಲ್ ಒಂದು ರೂಮ್ ಮಾಡ್ಕೊಂಡಿದ್ರಿ ಅವರು. ಆಮೇಲೆ ಇಲ್ಲಿ ಬಾಜುಕ ಕಾಲೇಜ್ ಐತಲ್ರಿ, ಕಾಲೇಜನ್ನ ಹುಡುಗರು ಓದಕ್ಕೆ ಬೇರೆ ಊರ್ಲಿಂತ್ರ ಬರ್ತಿದ್ರಿ. ಮತ್ತು ಅವರು ಬ ಬಂದು ಒಂದು ಇಬ್ಬರು ಮೂವರು ಬಂದು ಬಂದು ಇರ್ತಿದ್ರು ಇಲ್ಲಿ ಬಾಡಿಗೆ. ಅಂದ್ರೆ ಅವ್ರೇನು ಅಡುಗೆ ಮಾಡ್ಕೊತಿದ್ದಿಲ್ಲ, ಅವ್ರೇನು ಸಾಮಾನು ಇರ್ತಿದ್ದಿಲ್ಲ, ಏನಿಲ್ಲ ರೀ. ಅವ್ರ ಅರಿವಿ ಅವು ಅಷ್ಟೇ ಇರ್ತಿದ್ವ. ಒಂದು ಮೂರು ಹುಡುಗಿಯರು ಕೂಡ ಹಿಂಗೆ ಇರ್ತಿದ್ರು ರೀ, ಮತ್ತು ಅವರಿಗೆ ಯೂಸ್ ಆಕತ್ರಿ. ಆಮೇಲೆ ಅದು ಆದ್ಮೇಲೆ ನಂತರ ಮತ್ತು ಇನ್ನೊಬ್ರು ಒಬ್ರು ಅಕ್ಕಾರ ಯಾರೋ ಕೆಲ್ಸದ ಮೇಲೆ ಇದ್ರಂತ್ರಿ, ಅವರು ಒಬ್ರು ಬಂದಿದ್ರು. ಆಮೇಲೆ ನಾವು ಬರ್ತೀವಿ ಅನ್ನೋದ್ರಾಗಂದ್ರೆ ನಮ್ಮ ಚಾಚಾರು ಮತ್ತು ನಮಗೆ ಕೊಟ್ರು. ನಾವು ನಾಲ್ಕು ಮಂದಿ ಈಗ ಫಸ್ಟಿಗೆ ಅನುಕೂಲ ಆಕತ್ತಿತ್ತು. ಇವಾಗ ಏನಪ್ಪ ಅಂತ ಹೇಳಿದ್ರೆ ಹುಡುಗರು ದೊಡ್ಡವು ಆಕತ್ತಿದ್ವು, ಈಗ ಅದಕ್ಕೆ ಸ್ವಲ್ಪ ಏನೋ ದೊಡ್ಡದು ಆತಂದ್ರೆ ಚಲೋ ಆಕತಿ ಅಂತೇಳಿ ನಾವು ಮೊನ್ನೆ ಪ್ಲ್ಯಾನ್ ಮಾಡಿದ್ವಿ. ಹಂಗೆ ಏನಾರು ಹೇಳಿದ್ನಂದ್ರೆ ಅವ್ರು ಕಟ್ಟಿಸ್ಕೊಡ್ತಾರೆ ಕೇಳೋಣ್ರಿ ಅಂತೇಳಿ. ಇಲ್ಲಾಂದ್ರೆ ಮತ್ತೆ ಇದ್ರೊಳಗೆ ಈಗ ಹಿಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೊಂಟೀವಿ, ಹಂಗೆ ಮಾಡ್ಕೊಂಡು ಹೋದ್ರೆ ಆತು. ಇಲ್ಲತ್ತಂದ್ರೆ ನಾವೇ ಏನಾದರೂ ಒಂದು ಪ್ಲ್ಯಾನ್ ಮಾಡಿದ್ರೆ ಆತು ರೀ. ಅವ್ರು ಮಾಡಿಕೊಡ್ಲಿಲ್ಲ ಅಂದ್ರೂ.
ಇಲ್ಲ ಹಂಗೇನಿಲ್ಲ, ಇದಕ್ಕೇನು ಭಾಳ ಖರ್ಚು ಆಗಂಗಿಲ್ಲ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಹೆಂಗೆ ಗೊತ್ತಾ, ಇದು ಇಲ್ಲೈತಲ್ಲ, ಇದ್ರ ಮ್ಯಾಗ ಗಾಡಿ ಇರ್ತೈತೆ. ಈಗ ಇದ್ರ ಮ್ಯಾಗ ಗಾಡಿ ಬರ್ತೈತಿ.
ಹ್ಞೂ
ಇದೇನಂತಾರ ಶೀಟ್ ಲೆವೆಲ್ ಇಷ್ಟ ಲೆವೆಲ್ ಹಾಕ್ಬಿಟ್ಟು ಸಾಕು ನಮ್ಗೆ. ಬಟ್ ಫಸ್ಟ್ ಕೇಳೋಣ, ಅವ್ರು ಏನಾರ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರೆ ಭಾಳ ಚಲೋ ಆಕೈತಿ.
ಹ್ಞೂ
ಈಗರ ಆಗಲಿ, ಇಲ್ಲ ಸಣ್ಣ ಮದುವೆ ಮದುವೆ ಆದ್ಮ್ಯಾಗರ ಆಗಲಿ.
ಏನ್ರಿ ಅದು?
ಹೂವಿನ ಗಿಡ, ಹೂವಿನ ಗಿಡದೊಳಗೆ ಹೂ ಐತಿ.
ಹೌದು, ನೋಡಿ ನಾವು. ಹೌದು,
ಈ ಹೂ ಬಿಟ್ಟು ಇವತ್ತಿಗೆ ಎರಡು ದಿನ ಆತು, ಮೂರು ದಿನ ಆತು, ಏನೋ ಗೊತ್ತಿಲ್ಲ.
ಮೂರು ದಿನ ಆತು.
ಹೌದೇನ?
ಹ್ಞೂ
ನೋಡಿ ಇಲ್ಲಿ ಮತ್ತೊಂದು ಬಿಟ್ಟೈತಿ.
ಮತ್ತೊಂದು ಹೂ ಬಿಟ್ಟತಿ.
ಒಟ್ಟ ಎರಡು.
ಹೌದಲ್ರಿ,
ಇದು ಅವಳಿ, ಇದು ಜವಳಿ. ನಮ್ಮ ಅಂತಾರಲ್ಲ ಅವಳಿ ಜವಳಿ ಅಂತೇಳಿ.
ಅವಳಿ ಜವಳಿ ಅಂತೇಳಿ.
ಹಾಂ
ಹ್ಞೂ ಚಂದ ಐತೆ ನೋಡಿ ಇದು, ಮಸ್ತ್ ಐತ್ರಿ ಇದು.
ಹ್ಞೂ ಗುಲಾಬಿ ಹೂ ಅದ.
ಅಲ್ರಿ, ಪೂರ ಹಳ್ಳಿಲ್ಲ ಏನಲ್ಲ ಮೊಗ್ಗು ಮಸ್ತ್ ಐತೆ ನೋಡಿ ಇನ್ನೊಂದು.
ಹಾಂ ಹ್ಞೂ
ಅದು ಇನ್ನೊಂದು ಹಳೆ ಬಿಟ್ಟತ್ ಪೂರ.
ಇದು ಚಕ್ಕ ಒಣಗೈತಿ, ಅದು ಒಣಗ ಚಕ್ಕ ಅಳ್ಳೈತಿ.
ಒಣಗಿಲ್ರಿ, ಚೊಕ್ಕ ಹಳ್ಳೈತಿ. ಹಾಂ ಆತು ಬಿಡು. ಅಂತ ಇಂತ ಗಿಡದಾಗ ಎರಡು ಹೂ ಬಿಟ್ಟು
ಗಿಡದೊಳಗೆ ಮುಡ್ತಿ ಈಗ.
ಮುಡ್ತದಿಲ್ರಿ.
ಹಾಂ, ಗಿಡ ಈಗ ಹೂ ಬಿಡ್ಲಿ ಬಿಡ್ಲಿ ಈಗ.
ಎರಡು ಹೂ ಬಿಟ್ರೆ ಮುಗೀತು.
ಹಾಂ ಸಾಕು, ಗಿಡದೊಳಗೆ ಮುಟ್ದಂಗೆ.
ನನಗೊಂದ ದೀದಿಗೊಂದಷ್ಟೇ, ನನಗೊಂದ ದೀದಿಗೊಂದಷ್ಟೇ.
ಹಾಂ, ಮತ್ತು ನಿನಗೇನು?
ನನಗೆ ಬೇಡಪ್ಪ, ಆಕಿನ ಲೆಕ್ಕ ಹಾಕ್ಯಂದ್ಲಲ್ಲ.
ಅಲ್ಲ, ಗಿಡ ದಿನ ಗಿಡಕ್ಕೆ ನೀರು ಹಾಕೋಕಿ ನೀನು.
ಹ್ಞೂ
ಆ
ಹಾ, ನಾವು ಹಾಕೆ ಪಪ್ಪ.
ಏಯ್, ಗಿಡದ ಮಾಲಕರು ತಳಗದಾರ, ಇಲ್ಲಿ ನಾವು ನಾವು ಹೊಡೆದಾಡಕತ್ತೀವಿ. ಮಾಲಕರು ಬರ್ತಾರ ಮ್ಯಾಲ, ನಾವಿಬ್ರು ನಾವು ಮೂವರು ಹೊಡೆದಾಡಕತ್ತಿದ್ವಂದ್ರ ಗಿಡ ನಮ್ದು ಅದ ಸರಿ, ನಮ್ದು ಪಾಲ ಐತೆ ಅದ್ರಾಗ ಅಂತೇಳಿ.
ಅವ್ರು ಹಾಗೆ ಮಾಡಂಗಿಲ್ಲ, ಮಾಲಕರಿಗೆ ಜಳದೆ ಬಿಡೋದು.
ಹಾಂ, ಅವ್ರೇನ್ ಮಾಡ್ತಾರೆ, ಹೆಚ್ಚು ಕಡೆ ಬಂತಂದ್ರ ಕುಂಡ್ಲನ ಹೊತ್ಕೊಂಡ್ ಹೋಗಾರ ಅವ್ರ ತಳಗ.
ಅವ್ರು ಏನು ಬೇಕಾದ ಮಾಡಲಿ, ಮಾಲಕರವ್ರೆ. ಅವ್ರು ಹೊತ್ಕೊಳ್ಳಿಲ್ಲ ಅಂತ ಹೇಳಿದ್ರು ನಾವು ಹೆಗಲ ಮ್ಯಾಗ ಹೊಸ್ಬಿಡೋಣ.
ಹ್ಞೂ
ಪಪ್ಪುಗ ಹಂಗ ಫೋಟೋ ಹೊಡೆದು ತೋರಿಸ್ಬಿಡ್ತೇನೆ ತಡಿ. ಪಪ್ಪು ಬರ್ತಾರ ನೋಡ ಈಗ ಲಘುನ ಮ್ಯಾಗ ಬರ್ತಾರೆ.
ವಿಡಿಯೋ ನೋಡ್ತಾರ ಬಾ ಪುಪ್ಪು, ನೋಡ್ ಮ್ಯಾಲ ಬರ್ತಾರ ಸಂಜೆ ಮುಂದ.
ಈಗ ಈಗ ಜಸ್ಟ್ ತಡಿ ಕರ್ಕೊಂಡ್ ಬರ್ತೇನೆ ಅಂತ.